ನಾನು ಆಗಲೇ ಹೇಳಿದೆ ನಿಮಗೆ, ನಾವು ಸರ್ಕಾರದ ಹಂತಕ್ಕೆ ತರಬೇಕು. ಯಾಕೆಂದರೆ ತುಂಬ ಟೆಕ್ನಿಕಲ್ ಇಶ್ಯೂಸ್ ಎಲ್ಲ ಇರೋದ್ರಿಂದ ನಮ್ಮ ಲೆವೆಲಲ್ಲಿ ಅದು ಇತ್ಯರ್ಥ ಮಾಡೋಕ್ಕಾಗೋದಿಲ್ಲ. ಅದನ್ನು ಕೂಡ ಇವತ್ತು ನಾಳೆ ಒಳಗಡೆ ನಾನು ಸರ್ಕಾರದ ಗಮನಕ್ಕೆ ತರ್ತೀನಿ. ಅವ್ರು ಏನು ಡೈರೆಕ್ಷನ್ ಕೊಡ್ತಾರೆ ಆ ಪ್ರಕಾರ
ಎಸ್ ಐ ಟಿ ನಮ್ಗೆ ಒಂದು ವರ ಸರ್. ಈಗ ಎಸ್ ಐ ಟಿ ನಮ್ಮ ರೈತರಿಗೆ ಒಂದು ವರ ಈಗ ಕೊಟ್ಟಂಗೆ ಈಗ
ಎಸ್ ಐ ಟಿ ಪ್ರಕಾರನೇ ಮಾಡ್ತೀವಿ
ಸರ್. ಅವರಾಗ ಅವರು ರೈತರಿಗೆ ವರ ಕೊಟ್ಟಿದ್ದಾರೆ, ಅದನ್ನು ಉಲ್ಲಂಘನೆ ಮಾಡಬಾರ್ದು. ದಯವಿಟ್ಟು ಈಗಲೇ ಕ್ಷಣದಲ್ಲಿ ಅವ್ರಿಗೆ ಆದೇಶ ಮಾಡಿ, ಮತ್ತೆ ನಮ್ಮ ಸಾಹೇಬ್ರಿಗೂ ಒಂದು ಆದೇಶ ಮಾಡಿ ಅವ್ರಿಗೆ ರಕ್ಷಣೆ ಕೊಡಬಾರ್ದು
ನಮ್ಮ ರೈತರಂತೂ ಈಗ ಏನು ಅವ್ರು ಮಾಡಿದ್ದಾರೆ ಸರ್, ಸಾಕ್ಷ್ಯ ನಾಶ ಮಾಡಿದ್ದಾರೆ, ಅವ್ರು ಸಮವಾಗಿ ಮಾಡ್ಕೊಡ್ತಾರೆ.
ಇಲ್ಲ, ನಾನು ಈಗಲೇ ಡೈರೆಕ್ಷನ್ ಮಾತಾಡ್ತೀನಿ.
ಅಂತೇಳಿ ಸರ್ ದಯವಿಟ್ಟು.
ನೆಕ್ಸ್ಟ್ ಈಗ ಮುಳಬಾಗ್ಲಾದ್ಮೇಲೆ ಕೋಲಾರ ತಾಲೂಕಲ್ಲಿ ಮುದುವಾಡಿ ಮತ್ತು ಈ
ಇಟ್ಕೊಳ್ಳಿ,
ಬನ್ನಿ ಈ ಕಡೆ ಬನ್ನಿ.
ಎಡಹಳ್ಳಿ
ಈ ಕಡೆ ಸರ್ ಬನ್ನಿ ಸರ್. ಎಲ್ಲಿ ಸರ್? ಸರ್ ಸರ್ ನೀವು ಬನ್ನಿ ಸರ್, ನೀವೇ ನಮಗೆ ರಕ್ಷಣೆ ಸರ್.
ಏ ಏ ಕೈ ಹಾಕ್ಬೇಡಿ.
ಇದೇನು ಇದೇನು ಬಿಡಿ, ಪರವಾಗಿಲ್ಲ.
ಹಾ, ಇರ್ಲಿ ಬಿಡಿ.
ಓಕೆ.
ನಿಮ್ ಮೇಲೆ ಕರುಣೆ ಇಟ್ಟು ಬಂದಿದ್ದೀವಿ ಸರ್, ನೀವೇನಾದ್ರೂ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್. ನಿಜವಾಗ್ಲು
ಆಯ್ತಮ್ಮ, ನೀವು ಆ ಬೇರೆ ವಿಚಾರ ಎಲ್ಲ ಮಾತಾಡಕ್ ಹೋಗ್ಬೇಡಿ.
ನಿಜವಾಗ್ಲೂ ಸರ್ ತುಂಬ ಇಲ್ಲ ಸರ್, ಏಕವಚನದೆಲ್ಲ ಮಾತಾಡ್ತಾರೆ ಸರ್.
ನಾನು ಇತ್ಯರ್ಥ ಇದು ಸೇಮ್ ಅಲ್ವಾ?
ನಿಜವಾಗ್ಲೂ ಪೊಲೀಸ್ ಅವ್ರು ಬಂದು ಬಿಚ್ಚು ಹೋಗಿ ಆಚೆ ಹೋಗಿ ಅಂತೆ.
ತೆನೆ ಎಲ್ಲ ನಾಶ ಅಂತ ಹೇಳಮ್ಮ.
ತೆನೆಗಳೆಲ್ಲ ಒಂದು ವಾರ ಹೋಗಿದ್ರೆ ನಾವು ಕಟ್ ಮಾಡ್ಕೊಂತ ಇದ್ವಿ.
ಹತ್ತು ಎಲ್ಲ ಅವ್ರಿಗೆ
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Survey ಬಿಟ್ಬಿಟ್ಟಿದ್ದಾರೆ. ಈಗ ಈ ನೂರ ಐವತ್ತು ಎಕರೆ ಹಾಕೊಂಡು
ನಂದು ಹೋಗಿಲ್ಲ ಸರ್, ಒಂದ್ ಎಕರೆ ಮೂವತ್ತು.
ಈಗ ಎಸ್ ಐ ಟಿ ಬರುತ್ತೆ,
ಆಯ್ತು, ಈಗ ನಾನು ಮಾತಾ ಎಸ್ ಐ ಟಿ ಆಗಿದೆ, ಕಾನ್ಸ್ಟಿಟ್ಯೂಟ್ ಆಗೋಗಿದೆ, ಕೆಲಸ ಶುರು ಮಾಡಿದ್ದೀವಿ ಈಗ.
ಬರುತ್ತೆ. ಎಸ್ ಸರ್, ಅದು ಬರುವಾಗ ನಮ್ಮ ರೈತರಿಗೆ ಒಂದಷ್ಟು ಇರ್ಬೇಕು ಸರ್, ಮಾಹಿತಿ ಇರ್ಬೇಕು, ಮಾಹಿತಿ ಇರ್ಬೇಕು ಸರ್.
ಸೊ ಹಾಗಾಗಿ ವೆಯ್ಟ್ ಮಾಡಿ, ಅವ್ರು ಬಂದೇ ಬರ್ತಾರಲ್ಲ. ನಮ್ಮ ಟೀಮು, ನಾನು ತಾಲೂಕಲ್ಲಿ ಟೀಮ್ ಮಾಡಿದ್ದೀನಲ್ಲ, ಅವ್ರು ಜಾಗಕ್ಕೆ ಬರದೆ ರಿಪೋರ್ಟೇ ಕೊಡಂಗಿಲ್ವಲ್ಲ.
ಹೌದು ಸರ್.
ನಿಮ್ಮನ್ನ ಕೇಳೇ ಕೇಳ್ತಾರಲ್ಲ, ನಿಮ್ಮ ಹತ್ರ ದಾಖಲೆ ಕೇಳ್ತಾರೆ, ರಿಪೋರ್ಟ್ ಕೊಡಿ. ಅದನ್ನ ಇಟ್ಕೊಂಡು ನಾವು ಪರಿಶೀಲನೆ ಮಾಡಿ ನಂತರ ಅದನ್ನ ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಡ್ತೀವಿ. ಆಗ್ಬೋದಾ
ಸರ್? ಎಸ್ ಐ ಟಿ ಪ್ರಕಾರ ಪೊಲೀಸ್ ಬೇಡ ಸರ್.
ಈಗ ಈಗ ಇಮ್ಮಿಡಿಯೇಟ್ ಆಗಿ ವಾಪಸ್ ಬರ್ಬೇಕು ಸರ್
ಎರಡು ಮಾತು
ಈಗಲೇ ಮಾತಾಡ್ತೀನಿ ಅಂತ
ದೇಶಕ್ಕೆ.
ಹೇಳಿ ಸರ್, ನಿಮ್ಮಿಂದ ಒಂದೆರಡು ಮಾತು ಹೇಳಿ ಸರ್.
ಹೇಳಿದ್ನಲ್ಲ.
ಎಲ್ಲಮ್ಮ ಒಂದ್ ನಿಮಿಷ ಇರಪ್ಪ, ಸಾಹೇಬ್ರ ಕೈಯಲ್ಲಿ ಒಂದ್ ಮಾತು ಹೇಳಿಸ್ಕೊಂಡ್ಬಿಡ್ತೀನಿ.
ಇರಿ,
ಆಯ್ತಮ್ಮ, ಎಲ್ಲ ಹೇಳಿದ್ದಾರೆ, ಎಲ್ಲ ಹೇಳಿದಾರಮ್ಮ.
ಭರವಸೆ ಭರವಸೆ ತಗೊಳ್ಳೋಣ ಇರಿ ಸರ್.
ನೀನು ಗಾಬರಿ ಆಗ್ಬೇಡ, ಧೈರ್ಯವಾಗಿರಮ್ಮ, ಧೈರ್ಯವಾಗಿರು. ಏನ್ ಗಾಬರಿ ಆಗ್ಬೇಡ, ಕೂತ್ಕೊಳ್ಳಿ.
ಇರಮ್ಮ, ಸಾಹೇಬ್ರ ಕೈಗೆ ಒಂದ್ ಭರವಸೆ ತಗೊಳ್ತೀನಿ ಇರಮ್ಮ.
ಈಗ ಹೇಳಿದ್ದಾರೆ ಬಿಡಿ, ಸೂಕ್ಷ್ಮವಾಗಿ ಹೇಳಿದ್ದಾರೆ.
ಸರ್ ನಿಮ್ಗೆ ಸಪೋರ್ಟ್ ಸರ್.
ಹೇಳ್ತಾರ ಅವರು, ನೀವೇನು ಮಾಡಕ್ ಹೋಗ್ಬೇಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಧೈರ್ಯವಾಗಿ ಕೂತ್ಕೊಳ್ಳಿ. ಆಯ್ತು ಆಯ್ತು ಆಯ್ತು. ಆಗ್ಲಿ ಶ್ರೀನಿವಾಸ್, ನಿಮ್ಗೆ ಗೊತ್ತಿದೆ ನಾವೇನ್ ಮಾಡ್ತಾ ಇದೀವಿ ಅಂತ, ಇದಕ್ಕೊಂದು ಪರಿಹಾರ ಕಂಡುಹಿಡಿಯೋಣ. Thank you. Meeting ಅಲ್ಲಿ ಇದ್ದೆ, ಹಂಗಾಗಿ ಅಲ್ಲಿ ಬರೋಕ್ಕಾಗ್ಲಿಲ್ಲ.
ಇಲ್ಲಿ ಇರ್ಲಿ, ಪರವಾಗಿಲ್ಲ.
Thank you sir.
Thank you. ಕರ್ಕೊಂಡು ಅದಕ್ಕೆ ನೀವು ಬಂದ್ರಲ್ಲ, ನಾನು ಇದು ಬಂದಪ್ಪ.
ಸರ್, ದೇವ್ರ ನೋಡ್ಕೊಂಬಂದಂಗ್ ಬಂದಿದ್ದೀನಿ
ಇನ್ನೊಂದು ಅವಕಾಶ ಕೊಡಿ ಸರ್.
ಅಲ್ಲ, ಫಸ್ಟು ಅಲ್ಲಿ ಕ್ಲಾರಿಟಿ ತಗೊಂಡ್ಬಿಟ್ರೆ ನಿಮ್ಮ ಪ್ರಾಬ್ಲಮ್ಗಳು ನನಗೆ ಗೊತ್ತಿದೆಯಲ್ಲ, ನಾನು ಅಲ್ಲಿ ಕೇಳಲೇಬೇಕಲ್ಲ. ನನಗೆ ಕ್ಲಾರಿಟಿ ಸಿಕ್ಕಿದಾಗ ಇಬ್ಬರು ಕರೆಸ್ಬಿಟ್ಟು ಕ್ಲಿಯರ್ ಮಾಡೋಣ.
ಸರ್ ರಿಕ್ವೆಸ್ಟ್, ತಾಲೂಕು ಮಟ್ಟದಲ್ಲಿ ಏನು ನೀವು ಕಮಿಟಿ ಮಾಡಿದ್ದೀರ ತಾವು, ಆ ಕಮಿಟಿ ಎಲ್ಲ ಆರು ತಾಲೂಕುಗಳವ್ರನ್ನು ಒಂದೇ ಸಲ ನಮ್ಮನ್ನು ಆ ಸಂದರ್ಭದಲ್ಲಿ ಕರೀರಿ.
ಅಲ್ಲ ಅಲ್ಲಿ
ಸ್ವಲ್ಪ ಒಂದು ಹತ್ತು ನಿಮಿಷ ಮಾತಾಡೋಣ ಸರ್.
ಈಗ ನೀವೆಲ್ಲ ಏನು ಹೇಳಿದ್ದೀರಿ, ನಿಮ್ಮೆಲ್ಲ ಏನು ಮನವಿಗಳಿದೆ, ಭಾವನೆಗಳಿದೆ, ವಿಚಾರಗಳಿದೆ, ಅದೆಲ್ಲವೂ ಕೂಡ ಸರ್ಕಾರಕ್ಕೆ ಗೊತ್ತಿರೋದ್ರಿಂದ, ಜಿಲ್ಲಾ ಆಡಳಿತಕ್ಕೆ ಗೊತ್ತಿರೋದ್ರಿಂದ, ನಾವು ಇಲ್ಲಾಂದ್ರೆ ಮೊನ್ನೆ ಮೀಟಿಂಗಲ್ಲಿ ತೀರ್ಮಾನ ಆಗಬೇಕಾಗಿತ್ತಲ್ಲ, ನಾನೇ
ಹೌದು
ಸರ್
ವಾಪಸ್ ಹಾಕಿದ್ದೀನಿ. ನನಗೆ ಇಷ್ಟು ಕ್ಲಾರಿಫಿಕೇಶನ್ ಕೊಡಿ ಅಂತ ಕೇಳಿದ್ದೀನಿ, ಕೊಡ್ತಾರೆ.
ಸರ್ ನಿಮ್ಮ ಮೇಲೆ ನಮಗೆ ನಂಬಿಕೆ ಇದೆ ಸರ್, ಆದ್ರೆ ನಿಮ್ಮನ್ನ ಇಲ್ಲಿ ಬಿಡ್ತಾ ಇಲ್ಲ ಸರ್. ನಿಮ್ಮನ್ನ ಒಂದು ಎರಡ್ ಮೂರು ತಿಂಗಳಲ್ಲಿ ಇಲ್ಲಿಂದ ಎತ್ತಾಕ್ತಾರೆ ಸರ್.
ಸುಮ್ಮನೆ ಇರ, ಸುಮ್ಮನೆ ಇರ, ಸುಮ್ಮನೆ ಇರ,
ಎತ್ತಾಕ್ತಾರೆ, ಇಲ್ಲ ಎತ್ತಾಕ್ತಾ ಇದ್ದಾರೆ. ನಮ್ ನಮ್ಗೆ
ಆಯ್ತು ಆಯ್ತು ಆಯ್ತು
ಸುಮ್ಮನೆ ಇರ, ಅದ್ ನೋಡ್ಕೊಳ್ಳೋಣ ಬಿಡಿ,
ಅದೆಲ್ಲ ಮಾಹಿತಿಗಳಿದಾವೆ ಸರ್.
ಆಯ್ತು ಆಯ್ತು.
ಇಲ್ಲ ಸರ್, ನೀವು ನೀವು ತಾವು ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಮ್ಮ ರೈತರು ಕಾನೂನನ್ನ ಕೈಗೆ ತಗೊಳ್ತಾ ಇದ್ರು.
ನೋಡ್ಕೊಳ್ಳೋಣ ಬಿಡಿ, ನೋಡ್ಕೊಳ್ಳೋಣ.
ನಿಮ್ಮ ನಿಮ್ ಮುಖ
ಬೇಡ
ಇಲ್ಲ, ಆ ಕೆಲಸ
ನೋಡ್ಕೊಂಡು ಕಾನೂನು ಕೈಗೆ ತಗೊಳ್ತಾ ಇಲ್ಲ
ಬೇಡ
ಯಾವತ್ತೂ ಮಾಡಕ್
ದಯವಿಟ್ಟು.
ಬೇಡ ಬೇಡ, ನಾವು
ಹೋಗ್ಬಾರ್ದು.
ಅಲ್ಲ, ನಿಮ್ ಮುಖ ನೋಡ್ಕೊಂಡೆ ಸರ್ ನಾವು ಕೈಗೆ ತಗೊಳ್ತಾ ಇಲ್ಲ.
ಅಡ್ಡದಾರಿ ಹಿಡಿಯಲ್ಲ ಬಿಡಿರಿ ಸರ್.
ನವೀನ್, ಆ ರೀತಿ ಏನು ಬೇಡ.
ದಯವಿಟ್ಟು ನೀವು ನೀವು ಇರುವಷ್ಟು ಈ ದಿನದಲ್ಲಿ ಈ ಸಮಸ್ಯೆ ಪರಿಹಾರ
ನಿಮ್ಗೆ ಯಾಕೆ ಇತ್ಯರ್ಥ
ಸೆಟ್ಲ್
ಆಗ್ಬೇಕು
ಪರಿಹಾರ
ನೋಡ್ತಾರೆ ಸರ್.
ಪರಿಹಾರ ಆಗ್ಬೇಕು ಅಷ್ಟೇ ದಯವಿಟ್ಟು.
ಮಾಡಿಸ್ತೀನಿ, ಪರಿಹಾರ ಮಾಡಿಸ್ತೀನಿ.
ಜನ ಎಲ್ಲ ನಿಮ್ಮನ್ನ ಕಾಯ್ತಾ
ಏ ನೀವೆಂತ ಕುಸ್ಕೊಂಡು
ಆಯ್ತು ಆಯ್ತು ಪರಿಹಾರ ಮಾಡಿಸ್ತೀನಪ್ಪ, ಸ್ವಲ್ಪ ಧೈರ್ಯವಾಗಿರಿ.
ಏನೋ ದೇವ್ರುಗಳ ತರ ಇದ್ದೀರಿ ಸರ್. ವಿರೂಪಾಕ್ಷ
ಇಲ್ಲ, ದೇವ್ರಿಗೂ ಸ್ವಲ್ಪ ಟೈಮ್ ಕೊಡ್ಬೇಕಪ್ಪ.
ನಷ್ಟ ಆಗಿರೋದಕ್ಕೆ
ಸರ್, ನಾವಂತೂ ಬೌಂಡ್ರಿ ಮುಚ್ಚಿದೆ ಸಾಕ್ಷಿ.
ತಥಾಸ್ತು ಅನ್ನಂಗೆ ನಾವು ಸ್ವಲ್ಪ ಕಾನೂನಿದೆ.
ಬೌಂಡ್ರಿ ಮುಚ್ಚಿಸ್ಬೇಕು.
ಆಮೇಲೆ ಇದು ಒಂದು ದಿನದ ಒಂದ್ ನಿಮಿಷ ನಿಮಿಷ
ಸಾಹೇಬ್ರ ಹತ್ರ ಹೋಗಿ ಎರಡು ಮುಚ್ಚಿದ್ರಿ.
ಏ
ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ ಅಂತ ನಿಮ್ಗೆ ಇಷ್ಟು ಸಾರಿ ಹೇಳಿದ್ದೀನಿ.
ನಷ್ಟ ಆಗಿರೋದಕ್ಕೆ ಕಟ್ಕೊಂಡು.
ಇದು ಹಳೆ ಸಮಸ್ಯೆ ಆದ್ರಿಂದ ಸ್ವಲ್ಪ ಉಪಾಯವಾಗಿ ಹೋಗ್ಬೇಕು, ಎಚ್ಚರಿಕೆಯಿಂದ ಹೋಗ್ಬೇಕು. ಕಾನೂನುಗಳು ಬಂದ್ಬಿಟ್ಟಿದೆ, ಆ ಕಾನೂನು ಸಮಸ್ಯೆಗಳೆಲ್ಲ ಬಗೆಹರಿಸ್ಕೋಬೇಕು.
ನಮ್ಗೆ
ಅದಕ್ಕೆ ಅಧಿಕಾರ ಎಲ್ಲವೂ ಕೂಡ ಜಿಲ್ಲಾಧಿಕಾರಿಗೆ ಇರುವುದಿಲ್ಲ. ಸರ್ಕಾರದ ಹಂತಕ್ಕೆ ನಾವು ಮಿಟ್ಟಿಸಿದ ಮುಟ್ಟಿಸಿದಾಗ ಆಟೋಮೆಟಿಕ್ ಆಗಿ ಅಲ್ಲಿ ನಮ್ಗೆ ಸಿಗಬೇಕಾದ ಪರಿಹಾರ ಸಿಗುತ್ತೆ. ಸ್ವಲ್ಪ ನೀವು ತಾಳ್ಮೆಗೆಡಬಾರ್ದು.
ಸರ್, ಎಸ್ I T ನಮ್ಗೆ ವರ ಸರ್, ನಮ್ಗೆ ವರ ಸರ್,
ಸಮಯ ನೋಡಿ, ಗೊತ್ತಿದೆ ಅವರಿಗೆ. ಆ ಎಸ್ ಐ ಟಿ ಅವರು ಇಬ್ಬರು ನೀವು ಓದಿ ಕಾಪಿ, ಎಂಟು ಅಂಶಗಳಿದೆ. ಆ ಎಂಟು ಅಂಶಗಳ ಪ್ರಕಾರ ನಾವು ಮೀಟಿಂಗ್ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ.
ನಮ್ಗೆ ವರ ಸರ್, ನಮ್ಮ ರೈತರು ಉಳಿತೀವಿ ಸರ್, ಅದ್ರ ಬಗ್ಗೆ ಅದರಲ್ಲಿ ಉಳಿತೀವಿ.
ಸೊ ಅದರಿಂದ ಒಳ್ಳೇದಾಗತ್ತೆ, ಒಳ್ಳೇದಾಗತ್ತೆ. ಸ್ವಲ್ಪ ನಿಧಾನ, ಸ್ವಲ್ಪ ತಾಳ್ಮೆ, ದಯಮಾಡಿ ತಾಳ್ಮೆಯಿಂದಿರಿ.
ಸರ್ ನಮಸ್ಕಾರ. ನಾವು ಬುಕ್ಸ್ ಅಂದ್ರ ಈ ಸಾರ್ ಹೇಳ್ದಂಗೆ, ಅಲ್ಲಲ್ಲ ಸಾರ್ ಹೇಳ್ದಂಗೆ ಫಾರೆಸ್ಟ್ ಏನಿದೆಯೋ ಅದನ್ನ ನೋಡ್ದಿರಾ ಗೋಮಾಳ ಮಶಾನದಲ್ಲಿ ಎಲ್ಲ ಬಂದವರು ರೈಡ್ ಮಾಡ್ತಾರೆ ಸರ್ ಫಾರೆಸ್ಟ್ ಅವರು.
ಗೊತ್ತು ಇವ್ರದ್ದು ನನಗೆ
ನಾವು ಊರಲ್ಲೆಲ್ಲ ಜಲಾನಯನದಲ್ಲಿ ಗಿಡ ಗಿಡ ಬೆಳೆಸ್ಕೊಂಡಿದ್ವಿ ಇಲ್ಲಿ ಮಶಾನದಲ್ಲಿ.
ಗೊತ್ತಾಯ್ತು.
ಅದು ದೊಡ್ಡ ಮರ ಆಗಿತ್ತು, ಅದರಲ್ಲಿ ಹೆಜ್ಜೆ ನಿಕ್ಕಿತ್ತು. ಈ ಶವ ಸಂಸ್ಕಾರಕ್ಕೆ ಹೋಗುವಾಗ ಕಚ್ತಾ ಇತ್ತು, ತೊಂದರೆ ಮಾಡ್ತಾಯಿತ್ತು. ಅದಕ್ಕೆ ನಾವು ಕಡೆ ಕಡೆ ಪಂಚಾಯತಿಂದ ಎಲ್ಲ ತಗೊಂಡು ಮನ್ ಮಾಡ್ಕೊಂಡಿವಿ ಸರ್. ಪಂಚಾಯತ್ ಇದು ರೆವಿನ್ಯೂ ಮೇಡಮ್ ಬಂದು ಆಗಲ್ಲ ಅಂತಾರೆ ಸರ್. ಯಾಕೆ ಸರ್?
ಆರ್ ಎಫ್ ಮೇಡಮ್.
ಪಾರ ಹಾಂ ಜ್ಯೋತಿ ಮೇಡಮ್ ಅಂತವ್ರು ಸರ್. ಏ ಸರ್ಕಾರದ ಮೇಡಮ್, ಸರ್ಕಾರ ನಮ್ಮದು ಯಾರು ಸರ್ಕಾರ? ಸರ್ಕಾರ ರೈತರಿಗೆ ತಾನೇ ನಾವೆಲ್ಲ ಬೆಳೆಸ್ಕೊಂಡಿರೋದು ಸರ್. ಫಾರೆಸ್ಟ್ ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲ ರೈಡ್ ಮಾಡ್ತಾ ಇದ್ದಾರೆ ಸರ್.
ಆಯ್ತು ಆಯ್ತು, ನನಗೆಲ್ಲ ಗೊತ್ತಿದೆ.
ನಾವು ಇವಾಗ ಸರ್ ಅರ್ಧ ಮರ ಕಟ್ಟಿ
ಗೊತ್ತಿದೆ ಸಾಹೇಬ್ರಿಗೆ, ಗೊತ್ತಿದೆ ಸರ್.
ಒಂದು ಸ್ವಲ್ಪ ಒಂದು ಸ್ವಲ್ಪ ದಿನ ಸ್ವಲ್ಪ ದಿನ ಸಾವಧಾನವಾಗಿರಿ, ಸಮಾಧಾನದಿಂದಿರಿ.
ಸರ್, ಅರ್ಧ ಮರ ಕಟ್ ಮಾಡಿದ್ದೀವಿ, ಅರ್ಧ ಮರ ಹಂಗೆ ಇದೆ ಸರ್.
ಇದಕ್ಕೊಂದು ಮುಕ್ತಿ ಆಗತ್ತೆ. ಎಪ್ಪತ್ತೈದು ವರ್ಷದಿಂದ ನೂರು ವರ್ಷದಿಂದ ಆಗದಿರೋ ಸಮಸ್ಯೆನ ನೀವು ಅಟ್ಲೀಸ್ಟ್ ನೂರು ಗಂಟೆನಾದ್ರು ಕೊಡ್ಬೇಕಲ್ವಾ?
ಕೊಡ್ತೀವಿ ಸರ್. ಸರ್ ಅದೇ ಸರ್.
ಅದನ್ನೇ ನಾನು ನಿಮ್ಗೆ ಹೇಳೋದು. ಯಾಕೆಂದ್ರೆ ಬೇರೆ ಬೇರೆ ಹಂತದಲ್ಲಿ ತೀರ್ಮಾನಗಳಾಗಬೇಕಾಗಿದೆ. ನಾವು ಹೋಗ್ತಿರೋ ದಿಕ್ಕು ಸರಿಗಿದೆ. ನಿಮ್ಮೆಲ್ಲ ಮನಸ್ಸಿನ ಭಾವನೆಗಳನ್ನು ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಜಿಲ್ಲಾ ಆಡಳಿತದಿಂದ ನಿಮ್ಗೆ ಎಲ್ಲ ರೀತಿಯಾದಂಥ ಏನು ಅನುಕೂಲ ಮಾಡಿಕೊಡ್ಬೇಕು, ಕಾನೂನುಬದ್ಧವಾಗಿ ಮಾಡಬೇಕು, ಅದನ್ನು ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ.
ಸರ್ ಅಷ್ಟು ಮಾಡಿ ಸರ್. ಅರಣ್ಯದ ಎಷ್ಟಿದೆಯೋ ಅದು ಅವ್ರು ಮಾಡ್ಕೊಳ್ಳಿ.
ಈಗ
ಅಲ್ಲ, ಅದನ್ನು ಬಹಳ ಸ್ಪಷ್ಟವಾಗಿ
ಹಾಂ
ಈಗ
ಹೇಳಿದ್ದೀವಿ, ಚಿಂತೆ ಮಾಡಬೇಡಿ.
Sir,
Okay,
okay, thank you
revenue ಗೋಮಣ.
thank you.
sir, thank you sir.
Thank you sir.